ಕೊಡಲಿ ಕಾವು ಕುಲಕ್ಕೆ ಸಾವು ಅರ್ಥ ಮತ್ತು ವಿಸ್ತರಣೆ. ಕೊಡಲಿ ಕಾವು ಕುಲಕ್ಕೆ ಸಾವು. ಕೊಡಲಿ ಕಾವು ಕುಲಕ್ಕೆ ಸಾವು ಎಂಬುದು ಒಂದು ಆಳವಾದ ಅರ್ಥವನ್ನು ಹೊಂದಿರುವ ಕನ್ನಡ ಗಾದೆಮಾತು. ಇದರ ಅಕ್ಷರಶಃ ಅರ್ಥ ಹೀಗಿದೆ: ಕೊಡಲಿ ಅಥವಾ ಕತ್ತಿ ತನ್ನ ಹಿಡಿಕೆ ಕಾವು ಇಲ್ಲದೆ ಯಾವುದೇ ಕೆಲಸ ಮಾಡುವುದಿಲ್ಲ. ಆದರೆ ಆ ಕಾವು ಅದೇ ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಆ ಕೊಡಲಿಯೇ ಮುಂದೆ ಆ ಮರವನ್ನು ಕಡಿಯಲು ಬಳಸಲಾಗುತ್ತದೆ. ಅಂದರೆ ತನ್ನ ಕುಲದವರೇ, ತನಗೆ ಆಶ್ರಯ ನೀಡಿದವರೇ ಅಥವಾ ತನ್ನನ್ನು ಬೆಂಬಲಿಸಿದವರೇ ಮುಂದೆ ತನಗೆ ಹಾನಿ ಮಾಡುತ್ತಾರೆ ಅಥವಾ ತಮ್ಮದೇ ವಿನಾಶಕ್ಕೆ ಕಾರಣರಾಗುತ್ತಾರೆ ಎಂಬುದು ಈ ಗಾದೆಯ ಆಂತರಿಕ ಅರ್ಥ. ಈ ಗಾದೆ ಹಲವು ಸನ್ನಿವೇಶಗಳಿಗೆ ಅನ್ವಯಿಸುತ್ತದೆ. ಒಳಗಿನ ದ್ರೋಹ, ಇಂಟರ್ನಲ್ ಬಿಟ್ರೇಯಲ್. ಒಂದು ಕುಟುಂಬ, ಸಮುದಾಯ, ಸಂಸ್ಥೆ ಅಥವಾ ದೇಶದಲ್ಲಿ ಆಂತರಿಕ ವ್ಯಕ್ತಿಗಳು ಅಥವಾ ಸದಸ್ಯರಿಂದಲೇ ಸಂಭವಿಸುವ ದ್ರೋಹ, ಮೋಸ ಅಥವಾ ವಂಚನೆಯನ್ನು ಇದು ಸೂಚಿಸುತ್ತದೆ. ತಮಗೆ ಹತ್ತಿರದವರೇ, ತಮ್ಮ ಬಲದಿಂದ ಬೆಳೆದವರೇ ತಮ್ಮನ್ನು ದುರ್ಬಲಗೊಳಿಸಲು ಪ್ರಯತ್ನಿಸಿದಾಗ ಈ ಗಾದೆಯನ್ನು ಬಳಸಬಹುದು. ಸ್ವಯಂ ವಿನಾಶ, ಸೆಲ್ಫ್ ಡಿಸ್ಟ್ರಕ್ಷನ್. ಕೆಲವೊಮ್ಮೆ ಒಂದು ಸಮುದಾಯ ಅಥವಾ ಗುಂಪು ತನ್ನದೇ ಆದ ತಪ್ಪು ನಿರ್ಧಾರಗಳು, ಆಂತರಿಕ ಕಲಹಗಳು ಅಥವಾ ದುರ್ನಡತೆಗಳಿಂದಾಗಿ ತನ್ನ ಅಸ್ತಿತ್ವಕ್ಕೆ ಕುತ್ತು ತರುತ್ತದೆ. ಉದಾಹರಣೆಗೆ, ಪರಿಸರಕ್ಕೆ ಹಾನಿ ಮಾಡುವ ಅಭಿವೃದ್ಧಿ ಚಟುವಟಿಕೆಗಳು ಕೊನೆಗೆ ಮನುಕುಲದ ಅಸ್ತಿತ್ವಕ್ಕೆ ಅಪಾಯ ತಂದೊಡ್ಡುವ ಸನ್ನಿವೇಶ. ಇಲ್ಲಿ ಮರವೇ ತನ್ನ ಕಾವು ಕೊಡಲಿ ರೂಪದಲ್ಲಿ ತನ್ನ ನಾಶಕ್ಕೆ ಕಾರಣವಾಯಿತು ಎನ್ನುವಂತೆ ಮನುಷ್ಯ ತನ್ನ ದುರಾಸೆಯಿಂದ ಪ್ರಕೃತಿ ನಾಶಪಡಿಸಿ ತಾನೇ ವಿನಾಶದಂಚಿಗೆ ಬರುತ್ತಾನೆ. ನಂಬಿದವರ ಕೈಯಲ್ಲಿ ಮೋಸ, ಡಿಸೆಪ್ಷನ್ ಬೈ ಟ್ರಸ್ಟೆಡ್ ಒನ್ಸ್. ಯಾರನ್ನಾದರೂ ಸಂಪೂರ್ಣವಾಗಿ ನಂಬಿ ಬೆಂಬಲಿಸಿದಾಗ ಆ ನಂಬಿಕಸ್ಥ ವ್ಯಕ್ತಿಗಳೇ ನಂತರ ದ್ರೋಹ ಬಗೆಯುವ ಅಥವಾ ಹಾನಿ ಮಾಡುವ ಸಂದರ್ಭಗಳಲ್ಲಿ ಈ ಗಾದೆ ಸೂಕ್ತವಾಗಿದೆ. ಇದು ರಾಜಕೀಯ, ವ್ಯವಹಾರ ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಿ ಸಂಭವಿಸಬಹುದು. ಮೂಲದ ನಾಶ, ಡಿಸ್ಟ್ರಕ್ಷನ್ ಆಫ್ the origin. ಕೆಲವೊಮ್ಮೆ ಒಂದು ಸಂಸ್ಥೆ ಅಥವಾ ವ್ಯಕ್ತಿ ತನ್ನ ಬೆಳವಣಿಗೆಗೆ ಕಾರಣವಾದ ಮೂಲವನ್ನು ಮರೆತು ಅದರ ನಾಶಕ್ಕೆ ಮುಂದಾದಾಗ ಈ ಗಾದೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತಾನು ಬೆಳೆದ ನೆಲ, ಸಂಸ್ಕೃತಿ ಅಥವಾ ಜನರನ್ನು ಮರೆತು ಅವರ ವಿರುದ್ಧವೇ ವರ್ತಿಸುವುದು. ಸಂಕ್ಷಿಪ್ತವಾಗಿ, ಕೊಡಲಿ ಕಾವು ಕುಲಕ್ಕೆ ಸಾವು ಎಂಬುದು ತನ್ನೊಳಗಿನವರೇ ಅಥವಾ ತನಗೆ ಆಶ್ರಯ ನೀಡಿದವರೇ ತನ್ನ ವಿನಾಶಕ್ಕೆ ಕಾರಣವಾಗುತ್ತಾರೆ ಎಂಬ ಕಟುಸತ್ಯವನ್ನು ಪ್ರತಿಬಿಂಬಿಸುವ ಒಂದು ಪ್ರಬಲ ಗಾದೆ ಮಾತಾಗಿದೆ. ಇದು ಮನುಷ್ಯನ ಸಂಬಂಧಗಳ ಜಟಿಲತೆ, ನಂಬಿಕೆಯ ಮಹತ್ವ ಮತ್ತು ಆಂತರಿಕ ದ್ರೋಹದ ಅಪಾಯಗಳ ಕುರಿತು ಎಚ್ಚರಿಕೆಯನ್ನು ನೀಡುತ್ತದೆ.